ಆರಾಧಿಸುವಂಥ ದೇವರು ಆತನು ಬಹಳ ಬಹಳ ಒಳ್ಳೆಯವನಾಗಿದ್ದಾನೆ. ಆಮೇಲೆ ನಮ್ಮ ದೇವರು ಒಳ್ಳೆಯವನು, ಒಳ್ಳೆಯದನ್ನೇ ನನ್ನ ಜೀವಿತದಲ್ಲಿ ಆತನು ನಡೆಸುವನಾಗಿದ್ದಾನೆ. ನಮ್ಮ ಕುರಿತಾಗಿ ದೇವರು ಒಳ್ಳೆಯ ಆಲೋಚನೆಗಳನ್ನು ಒಳಗೊಂಡಿದ್ದಾನೆ. ತಂದೆ ತಾಯಿಗಳಿಗಿಂತಲೂ ಎಲ್ಲರಿಗಿಂತಲೂ ನಮ್ಮ ದೇವರು ಏನು ಮಾಡಿದ್ದಾನೆ ಅಂತಂದರೆ ನಮ್ಮ ಕುರಿತಾಗಿ ಒಳ್ಳೆಯದನ್ನೇ ಆತನು ಯೋಚಿಸುವ ಆತನಾಗಿದ್ದಾನೆ. ನಾವು ಯೋಚನೆ ಮಾಡುವಾಗ ಹೇಗೆ ಯೋಚನೆ ಮಾಡಬೇಕು? ಉನ್ನತವಾಗಿ ಯೋಚನೆ ಮಾಡಬೇಕು ಎಂಬುದಾಗಿ ಕಳೆದ ವಾರ ನಾವು ನೋಡಿದ್ದೇವೆ. ಆಮೇಲೆ ಒಳ್ಳೆಯದನ್ನು ನಾವು ಯೋಚಿಸುವಾಗ ನಾವು ಏನು ಯೋಚಿಸ್ತೇವೋ ಅದನ್ನೇ ನಾವು ಪಡ್ಕೊಳ್ಳುವಂಥವರಾಗಿ ಇರ್ತೇವೆ. ಆಮೇಲೆ ನನ್ನ ಜೀವನ ಏನೂ ಇಲ್ಲ ಅಂದರೆ ನಾನು ಯಾರಿಗೂ ಬೇಡವಾಗಿದ್ದೇನೆ, ನಾನೇನಂತಂದರೆ ಕತ್ತೆ, ನಾನು ಕುದುರೆ, ನಾನು ನಾಯಿ ಅಂತ ಹೇಳಿದ್ರೆ ನೀನು ಹಂಗೆ ಆಗ್ಬಿಡ್ತೀಯ. ಆದರೆ ನಿನ್ನ ಆಲೋಚನೆ ಏನಂತಂದರೆ ನಾನು ದೇವರ ಮಗಳಾಗಿದ್ದೇನೆ, ನಾನು ದೇವರ ಸ್ವಾರೂಪ್ಯ ಆಗಿದ್ದೇನೆ, ನಾನು ದೇವರಿಂದಲೇ ಸೃಷ್ಟಿಸಲ್ಪಟ್ಟಿದ್ದೇನೆ ಅಲ್ವಾ? ದೇವರಿಂದ ಹುಟ್ಟಿದಂಥ ನನಗೆ ಈ ಲೋಕದಲ್ಲಿ ಯಾವ ಕೊರತೆಗಳು ಇರುವುದಿಲ್ಲ ಎಂಬುದಾಗಿ ನೀನು ಆಲೋಚಿಸುವಾಗ ನೀನು ದೇವರ ಹಾಗೆ ಇರ್ತೀಯ. ದೇವರು ಯಾವತ್ತಿಗಾದರೂ ಕೊರತೆ ಉಳ್ಳವನಾಗಿ ಬಂದು ನಿಮ್ಮ ಹತ್ರ ಬಂದು ಹಣವನ್ನು ಕೇಳಿದಾನ? ಹೇಗೆ ಕೊರತೆ ಇಲ್ಲದವನಾಗಿದ್ದಾನೋ ಹಾಗೆಯೇ ದೇವರು ಸೃಷ್ಟಿ ಮಾಡಿದಂಥ ಸೃಷ್ಟಿಯಾದಂಥ ನೀವು ಸಹ ಕೊರತೆ ಉಳ್ಳವರು ಅಲ್ವೇ ಅಲ್ಲ. ಹಲ್ಲೆಲೂಯ. ನಿಮ್ಮ ಆಲೋಚನೆಗಳಲ್ಲಿ ಬರಬೇಕು, ನಾನು ಕೊರತೆ ಉಳ್ಳವನು ಅಲ್ಲ, ನನ್ನ ಜೀವಿತದಲ್ಲಿ ನಾನು ಕೊರತೆಯನ್ನು ಅನುಭವಿಸೋದಿಲ್ಲ, ನನ್ನ ದೇವರು ಸಾಲಗಾರನಲ್ಲ. ಆಮೇಲೆ ನಾನು ಸಾಲಗಾರಳು ಅಲ್ಲ. ಯಾಕೆ ಅಂತಂದರೆ ನಾನು ಈ ಲೋಕದಲ್ಲಿ ಮನುಷ್ಯರನ್ನು ನೋಡುವಾಗ ಎಲ್ಲ ಮನುಷ್ಯರು ಹೇಗಿದ್ದಾರೆ ಅಂತಂದರೆ ಸಾಲ ಮಾಡಿಕೊಂಡಿದ್ದಾರೆ. ಅವರನ್ನು ನೋಡುವಾಗ ಎಲ್ಲರಿಗೂ ಸಾಲ ಇದೆ, ನಮಗೂ ಸಾಲ ಇದೆ ಅಲ್ವಾ? ಎಲ್ಲರ ಮನೆ ದೋಸೆ ತೂತೆ ಆಗಿದೆ, ಹಾಗೆ ನನ್ನ ಮನೆ ದೋಸೆನೇ ತೂತೆ ಆಗಿದೆ. ಎಲ್ಲರ ಮನೆ ದೋಸೆ ತೂತಾಗಿರ್ಬೋದು, ಆದರೆ ನೀನು ವ್ಯತ್ಯಾಸ ಉಳ್ಳವಳು. ಯಾಕೆಂದರೆ ನೀವು ದೇವರ ಸ್ವಾರೂಪ್ಯದಲ್ಲಿ ಸೃಷ್ಟಿಸಲ್ಪಟ್ಟಿರೋದ್ರಿಂದ ದೇವರ ಹಾಗೆ ನೀವಿದ್ದೀರಾ. ಹಾಗಾಗಿ ದೇವರು ಏನು ಮಾಡಿದ್ದಾನೆ, ನಿಮಗೆ ತನ್ನ ಸ್ವಾರೂಪ್ಯವನ್ನು ಕೊಟ್ಟಿದ್ದಲ್ಲದೆ ತನ್ನ ಅಧಿಕಾರವನ್ನು ಸಹ ಕೊಟ್ಟಿದ್ದಾನೆ. ಆಮೇಲೆ ತನ್ನಲ್ಲಿರುವಂಥ ಸರ್ವಸ್ವವನ್ನು ಆತನು ಕೊಟ್ಟಿದ್ದಾನೆ. ಕಲ್ವಾರಿ ಶಿಲುಬೆಯಲ್ಲಿ ತಾನು ಏನನ್ನ ಸಹ ಇಟ್ಟುಕೊಳ್ಳದೆ ಸರ್ವಸ್ವವನ್ನು ಆತ ನಿಮಗಾಗಿ ಕೊಟ್ಟಿದ್ದಾನೆ. ದೇವರಿಗೆ ಹುಟ್ಟಿದಂಥ ನಾವು ಎಲ್ಲರೂ ಹೇಳಿದ ಹಾಗೆ ಎಲ್ಲರ ಮನೆ ದೋಸೆ ತೂತೆ ಆಗಿದೆ, ನಮ್ಮ ಮನೆ ದೋಸೆ ತೂತು ಅಂತ ಹೇಳ್ಬಿಟ್ಟು ಎಲ್ಲರೂ ಸಾಲ ಇದೆ, ನಮ್ಮದೇನು ಸ್ಪೆಷಲ್ ಅಲ್ಲ ಅಂತ ಅಂದ್ಕೊಂಡ್ರೆ ನೀವು ಅವರ ಹಾಗೆ ಸಾಲದಲ್ಲೇ ಇರ್ತೀರಾ, ಸಾಲದಲ್ಲೇ ಬಿದ್ದು ಸಾಲದಲ್ಲೇ ಏನಾಗ್ತೀರಾ, ಮರಣಿಸ್ತೀರಾ. ಹಲ್ಲೆಲೂಯ. ಆ ರೀತಿಯಾಗಿ ನಿಮ್ಮ ಆಲೋಚನೆಗಳು ಇರಬಾರದು. ನಿಮ್ಮ ಆಲೋಚನೆಗಳು ಹೇಗಿರಬೇಕು ಅಂದರೆ, ನನ್ನ ದೇವರು ಸಾಲಗಾರನು ಅಲ್ಲವೇ ಅಲ್ಲ. ಆಮೇಲೆ ನನ್ನ ದೇವರು ಆತನು ಸಮೃದ್ಧಿಯುಳ್ಳವನಾಗಿದ್ದಾನೆ. ಆತನ ಹೆಸರು ಏನಂತಂದರೆ ಐಶ್ವರ್ಯ ಸಂಪನ್ನನು. ಆಮೇಲೆ ಆತನು ಬಡತನದಲ್ಲಿ ಸೇರುವುದರ ಮೂಲಕವಾಗಿ ನಮಗೆ ಆತನಲ್ಲಿರುವಂಥ ಐಶ್ವರ್ಯವನ್ನು ಆತನು ಕೊಟ್ಟನಂತೆ. ಆಮೇಲೆ ಯೇಸು ಯಾಕೆ ಬಡತನದಲ್ಲಿ ಆತನ ಒಂದು ಬಡ ಕುಟುಂಬದಲ್ಲಿ ಯೇಸು ಯಾಕೆ ಜನಿಸಬೇಕಾಗಿತ್ತು? ಯೇಸು ಜನಿಸಲಿಕ್ಕೆ ಕಾರಣ ಏನಂತಂದರೆ, ಆತನು ಜನಿಸುವುದಕ್ಕೆ ಉದ್ದೇಶ ಬಡ ಕುಟುಂಬದಲ್ಲಿ ನೀನು ನಾನು ಐಶ್ವರ್ಯದಲ್ಲಿ ಸೇರಬೇಕೆಂಬುದಾಗಿ. ಆಮೇಲೆ ಅದಕ್ಕೆ ಆತನು ಚಿಕ್ಕ ಪ್ರಾಯದಲ್ಲಿ ಎಲ್ಲ ಬಡತನವನ್ನು ಆತನು ಅನುಭವಿಸಿದ. ಕಾರಣ ಏನಂತಂದರೆ, ನಾನು ಬಡತನದಲ್ಲಿ ಇದ್ದು ನನ್ನ ಮಕ್ಕಳನ್ನು ಐಶ್ವರ್ಯವಂತರನ್ನಾಗಿ ಮಾಡಬೇಕೆಂಬುದಾಗಿ. ಆಮೇಲೆ ಹಾಗಾದರೆ ದೇವರ ಚಿತ್ತ ನೀವು ಎಲ್ಲ ವಿಷಯದಲ್ಲಿ ಅಭಿವೃದ್ಧಿಗೊಂಡು ಬಾಳಿ ನೀವು ಐಶ್ವರ್ಯವಂತರಾಗಿರಬೇಕೆಂಬುದಾಗಿ ದೇವರ ಚಿತ್ತವಾಗಿದೆ. ಹಾಗಾಗಿ ನೀವು ನಿಮ್ಮ ಆಲೋಚನೆಗಳಲ್ಲಿ ನೆನೆಸ್ರಿ, ನಾನು ಅಭಿವೃದ್ಧಿ ಆಗ್ತೇನೆ, ನಾನು ಇದ್ದ ಹಾಗೆ ಇರುವುದಿಲ್ಲ. ಆಮೇಲೆ ಸೋಮವಾರ ಎದ್ದೇಳುವಾಗ ಹೇಳ್ರಿ, ನಾನು ಈಸಾಕನ ಹಾಗೆ ದಿನದಿಂದ ದಿನಕ್ಕೆ ನಾನು ಅಭಿವೃದ್ಧಿ ಆಗ್ತೇನೆ. ಆಮೇಲೆ ದಿನದಿಂದ ದಿನಕ್ಕೆ ನನ್ನ ಆರೋಗ್ಯವೇನಾಗುತ್ತೆ, ವೃದ್ಧಿ ಆಗುತ್ತಲೇ ಇರುತ್ತೆ. ದಿನದಿಂದ ದಿನಕ್ಕೆ ನನ್ನ ಪ್ರಾರ್ಥನೆ ಜೀವಿತ ಏನಾಗುತ್ತೆ, ಅಭಿವೃದ್ಧಿ ಆಗುತ್ತಲೇ ಇರುತ್ತೆ. ನಾನು ಪ್ರಕಾಶದಿಂದ ಪ್ರಕಾಶಕ್ಕೆ ಹೋಗ್ತಾ ಇರ್ತೇನೆ, ಮಹಿಮೆಯಿಂದ ಮಹಿಮೆಗೆ ಹೋಗ್ತೇನೆ, ಪ್ರಭಾವದಿಂದ ಪ್ರಭಾವಕ್ಕೆ ನಾನು ಹೋಗ್ತಲೇ ಇರ್ತೇನೆ. ಆಮೇಲೆ ಅಂಥ ಒಂದು ಜೀವಿತವನ್ನೇ ಕರ್ತನಾದ ಯೇಸು ಕ್ರಿಸ್ತ ನಮಗೆ ಕೊಟ್ಟಿದ್ದಾನೆ. ಹಲ್ಲೆಲೂಯ. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ನೀತಿವಂತರು ಮಧ್ಯಾಹ್ನದ ಸೂರ್ಯನ ಹಾಗೆ ಪ್ರಕಾಶಿಸ್ತಲೇ ಇರ್ತಾರಂತೆ. ಆಮೇಲೆ ಮಧ್ಯಾಹ್ನದ ಸೂರ್ಯ ಹೇಗೆ ಇರುತ್ತೆ? ಬೆಳಗ್ಗೆ ಬರುವಂಥ ಸೂರ್ಯನ ಬೆಳಕು ಹೇಗಿರುತ್ತೆ? ಅದು ಇನ್ಕ್ರೀಸ್ ಆಗ್ತಲೇ ಇರುತ್ತೆ. ಪ್ರತಿದಿನ ಉದಯಿಸುವಂಥ ಸೂರ್ಯ ಪ್ರತಿ ಮುಂಜಾನೆಯಿಂದ ಮಧ್ಯಾಹ್ನದವರೆಗೂ ಬೆಳಕು ಹೇಗಿರುತ್ತೆ? ಹೋಗ್ತಲೇ ಇರುತ್ತೆ ಅಲ್ವಾ? ಬಿಸಿಲು ಏನಾಗುತ್ತೆ? ಹೆಚ್ಚಾಗ್ತಲೇ ಇರುತ್ತೆ. ಅದರ ಪ್ರಕಾಶ ಏನಾಗುತ್ತೆ? ಹೆಚ್ಚಾಗ್ತಲೇ ಇರುತ್ತೆ. ಅದೇ ಪ್ರಕಾರವಾಗಿ ದೇವರ ವಾಕ್ಯ ಹೇಳುತ್ತೆ, ನೀತಿವಂತನು ಮಧ್ಯಾಹ್ನದ ಸೂರ್ಯದ ಹಾಗೆ ಅವನು ಪ್ರಕಾಶಿಸ್ತಲೇ ಇರ್ತಾನೆ. ಆಮೇಲೆ ಎಲ್ಲಿಯೂ ಕರ್ತನು ನಮ್ಮನ್ನು ಕೀಳಾಗಿ ಬರೆಯಲೇ ಇಲ್ಲ. ಹಲ್ಲೆಲೂಯ. ನಮ್ಮನ್ನು ಯಾವತ್ತಾದರೂ ಅಲ್ಪವಾಗಿ ಕರ್ತನು ಕಂಡಿದ್ದಾನ? ನಾವು ಪ್ರಕಾಶವಾಗಿಯೇ ಇರ್ತೇವೆ. ಆಮೇಲೆ ತಂದೆ ತಾಯಿಗಳು ಒಂದು ವೇಳೆ ಮಕ್ಕಳನ್ನು, ಒಂದು 5 ಮಕ್ಕಳಿದ್ರೆ, ಒಂದು 4 ಮಕ್ಕಳಿದ್ರೆ, 2 ಮಕ್ಕಳಿದ್ರೆ ಅವರಲ್ಲಿ ವ್ಯತ್ಯಾಸ ಆಗಿರ್ಬೋದು, ಅವರು ನಮ್ಮನ್ನು ನೋಡಿಕೊಳ್ಳುವ ವಿಧಾನದಲ್ಲಿ ವ್ಯತ್ಯಾಸ ಆಗಿರ್ಬೋದು, ಆದರೆ ನಮ್ಮ ದೇವರಲ್ಲಿ ಮಾತ್ರ ಆ ವ್ಯತ್ಯಾಸ ಇಲ್ಲವೇ ಇಲ್ಲ. ಹಲ್ಲೆಲೂಯ. ಯಾರೆಲ್ಲ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡರೋ ಅವರೆಲ್ಲರೂ ಯೇಸು ಕ್ರಿಸ್ತನ ಮಕ್ಕಳಾಗಿದ್ದಾರೆ. ಅವರೆಲ್ಲರೂ ಏನಾಗಿದ್ದಾರೆ? ನೀತಿ ಎಂಬ ವಸ್ತ್ರವನ್ನು ಧರಿಸಿಕೊಂಡಿದ್ದಾರೆ. ಅವರೆಲ್ಲರೂ ನೀತಿವಂತರಾಗಿರೋದ್ರಿಂದ ಅವರ ಪ್ರಕಾಶವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗುತ್ತಲೇ ಇರುತ್ತೆ. ಆಮೇನ್. ಹಲ್ಲೆಲೂಯ. ನೀವು ಪ್ರಕಾಶಿಸ್ತಲೇ ಇರ್ತೀರ, ಯಾವತ್ತಿಗೂ ಮಂಕಾಗಿ ಇರುವುದೇ ಇಲ್ಲ. ಆಮೇಲೆ ದೇವರು ಎಲ್ಲೇ ಎಲ್ಲಿಲ್ಲ ನೀನು ಮಂಕಾಗಿ ಇರ್ತೀಯ ಅಂತೇಳಿ. ನೀವು ಪ್ರಕಾಶಿಸ್ತಲೇ ಇರ್ತೀರ, ನೀವು ಬ್ರೈಟಾಗೇ ಇರ್ತೀರ ಯಾವಾಗಲೂ. ಆಮೇಲೆ ದೇವರು ಆ ರೀತಿಯಾಗಿ ನಿಮ್ಮನ್ನು ಆತ ನೋಡ್ತಾ ಇದ್ದಾನೆ. ಹಲ್ಲೆಲೂಯ. ಆದರೆ ನಿನ್ನನ್ನು ನೋಡಿಕೊಳ್ಳುವಾಗ ನೀನು ಹೇಗೆ ನೋಡ್ಕೊಳ್ತಾ ಇದೀಯಾ ಅನ್ನೋದೇ ಬಹಳ ಏನಂದರೆ ಮುಖ್ಯವಾದದ್ದು. ಇತರರನ್ನ ನೋಡುವಾಗ ನಾವು ಹೇಗೆ ನೋಡ್ತಾ ಇದ್ದೇವೆ? ನಮ್ಮನ್ನು ನೋಡುವಾಗ ನಾವು ಅಂದ್ಕೊಳ್ಬೇಕು, ನಾನು ಇದ್ದ ಹಾಗೆ ಇರೋದಿಲ್ಲ. ಹಲ್ಲೆಲೂಯ. ನಾನು ಪ್ರಕಾಶಿಸ್ತಲೇ ಇರ್ತೇನೆ, ನನ್ನ ಪ್ರಕಾಶ ಕುಂದಿ ಹೋಗುವಂಥದ್ದಲ್ಲ. ಆಮೇಲೆ ಯೇಸು ಸ್ವಾಮಿಯ ಒಂದು ಪುನರುತ್ಥಾನದ ಶಕ್ತಿ ಕುಂದಿ ಹೋಯ್ತಾ? ಕುಂದಿ ಹೋಗುವಂಥ ಮಹಿಮೆನ ಅರ್ಥನಲ್ಲಿರೋದು ಕುಂದಿ ಹೋಗದೇ ಇರುವಂಥ ಮಹಿಮೆ. ಅದಕ್ಕೆ ಅಪೊಸ್ತಲನಾದ ಪೌಲನು ಬರೆಯುವಾಗ ಹೇಳ್ತಾನೆ, ಮಹಿಮೆ ನಂಬಿಕೆಯಾದಂಥ ಕ್ರಿಸ್ತನು ಮಣ್ಣಿನ ಘಟಕದಲ್ಲಿ ಇವತ್ತು ವಾಸವಾಗಿದ್ದಾನೆ. ಆಮೇಲೆ ನಾವು ಯಾರು ಅಂತಂದರೆ ಮಣ್ಣಿನ ಒಂದು ಮಡಿಕೆ. ಆ ಮಡಿಕೆಯಲ್ಲಿ ಯಾರು ವಾಸ ಮಾಡ್ತಿದ್ದಾರೆ? ಯೇಸು ವಾಸ ಮಾಡ್ತಾ ಇದ್ದಾರೆ. ಯೇಸು ವಾಸ ಮಾಡ್ತಿದ್ರಿಂದಲೇ ಏನಾಗಿದೆ ಅಂತಂದರೆ ಮಹಿಮೆಯಾಗಿ ನಾವು ಕಾಣಿಸಲ್ಪಡ್ತಾ ಇದ್ದೇವೆ. ಆಮೇಲೆ ಹಲ್ಲೆಲೂಯ. ಓಕೆ, ಇವತ್ತು ನಾವು ಉಪ್ಪಿನ ಒಡಂಬಡಿಕೆ ಕುರಿತಾಗಿ ನಾವು ಇದನ್ನು ಧ್ಯಾನ ಮಾಡಲಿಕ್ಕಿದ್ದೇವೆ. ಸ್ವಲ್ಪ ನಿಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಕಷ್ಟ ಆಗ್ಬೋದು, ಆದರೂ ಪವಿತ್ರಾತ್ಮ ದೇವರು ನಿಮಗೆ ಅರ್ಥ ಮಾಡಿಸುವ ಆತನಾಗಿದ್ದಾನೆ. ಆಮೇಲೆ ಹಲ್ಲೆಲೂಯ. ನಾವು ಅನೇಕ ದಿನಗಳ ಹಿಂದೆ ಯೋನಾತನನ ಮತ್ತು ದಾವೀದನ ಮಧ್ಯದಲ್ಲಿರುವಂಥ ಒಡಂಬಡಿಕೆಯನ್ನು ನಾವು ನೋಡಿದ್ದೇವೆ ಅಲ್ವಾ? ಯೋನಾತನ ಮತ್ತು ದಾವೀದನು ಒಬ್ಬ ಒಪ್ಪಂದವನ್ನು ಮಾಡಿಕೊಂಡಿದ್ದರಿಂದ ದಾವೀದನೇ ಯಾರನ್ನು ನೆನಪು ಮಾಡಿಕೊಳ್ತಾನೆ? ಯೋನಾತನನ ಮೊಮ್ಮಗನನ್ನು ನೆನಪು ಮಾಡಿಕೊಂಡು ಅವನೇನು ಮಾಡ್ತಾನೆ? ಆ ಕುಟುಂಬವನ್ನು ರಕ್ಷಿಸ್ತಾನೆ. ಅದು ಯೋನಾತನ ಮತ್ತು ದಾವೀದನ ಮಧ್ಯದಲ್ಲಿ ನಡೆದಂಥ ಒಂದು ಒಡಂಬಡಿಕೆ ಅಲ್ವಾ? ಹಾಗಾದರೆ ದೇವರಿಗೂ ಮತ್ತು ಅಬ್ರಾಮನಿಗೂ ಏನಾಗುತ್ತೆ? ಒಂದು ಒಡಂಬಡಿಕೆ ನಡೆಯುತ್ತೆ, ಒಪ್ಪಂದ ನಡೆಯುತ್ತೆ. ಆ ಒಪ್ಪಂದದಲ್ಲಿ ದೇವರು ಸಹಿ ಆಗ್ತಾನೆ. ದೇವರು ಏನು ಮಾಡ್ತಾನೆ? ಸಹಿ ಆಗ್ತಾನೆ. ಏನಂತ ಸಹಿ ಆಗ್ತಾನೆ ದೇವರು? ನಾನು ಇನ್ನು ಮುಂದೆ ಏನು ಮಾಡಲ್ಲ, ಈ ಜನರನ್ನು ನಾಶಪಡಿಸುವುದಿಲ್ಲ, ನಿನ್ನ ಸಂತತಿಯನ್ನು ನಾನು ಕಾಯ್ದೆ ಕಾಪಾಡ್ತೇನೆ ಎಂಬುದಾಗಿ ಆತನ ಭಾಷೆಯನ್ನು ಯಾರಿಗೆ ಕೊಡ್ತಾನೆ? ಅಬ್ರಹಾಮನಿಗೆ ಕೊಡ್ತಾನೆ. ನೋಹನೊಟ್ಟಿಗೆ ಏನು ಮಾಡ್ತಾನೆ? ಒಡಂಬಡಿಕೆಯನ್ನು ಮಾಡಿಕೊಳ್ತಾನೆ. ಇನ್ನು ಮುಂದೆ ಜನರು ಜಲ ಪ್ರಳಯದಿಂದ ಏನು ಮಾಡೋದಿಲ್ಲ, ಅವರು ನಾಶವಾಗುವುದೇ ಇಲ್ಲ ಎಂಬುದಾಗಿ ಅಲ್ಲಿ ಒಂದು ಒಡಂಬಡಿಕೆಯನ್ನು ಅಲ್ಲಿ ಮಾಡಿಕೊಳ್ಳುವುದನ್ನು ನಾವು ನೋಡ್ತೇವೆ. ಹಾಗಾದರೆ ಒಡಂಬಡಿಕೆ ಅನ್ನುವಂಥದ್ದು ಏನು ಮಾಡುತ್ತೆ ಅಂತಂದರೆ ಜನರನ್ನು ಕಾಪಾಡುವಂಥದ್ದಾಗಿರುತ್ತೆ. ಆಮೇಲೆ ಒಡಂಬಡಿಕೆ ಅನ್ನುವಂಥದ್ದು ರಕ್ಷಿಸುವಂಥದ್ದಾಗಿರುತ್ತೆ, ಅದು ಪ್ರೊಟೆಕ್ಟ್ ಮಾಡುವಂಥದ್ದಾಗಿರುತ್ತೆ. ಮನುಷ್ಯನನ್ನು ಸುರಕ್ಷಿತವಾಗಿ ಕಾಪಾಡಲಿಕ್ಕಾಗಿಯೇ ಕರ್ತನ ಏನು ಮಾಡಿದ್ದಾನೆ? ಒಡಂಬಡಿಕೆಯನ್ನು ಸ್ಥಾಪಿಸಿ ಕೊಟ್ಟಿದ್ದಾನೆ. ಆ ಒಡಂಬಡಿಕೆ ಕೆಳಗಡೆನೆ ನಾವಿದ್ದೇವೆ. ಹಲ್ಲೆಲೂಯ. ಪರಿಶುದ್ಧ ಪಂಕ್ತಿ ಅನ್ನುವಂಥದ್ದು ಇವತ್ತು ನಮ್ಮ ಮಧ್ಯದಲ್ಲಿ ಇದೆ. ಆ ಪರಿಶುದ್ಧ ಪಂಕ್ತಿ ಏನನ್ನು ಸೂಚಿಸುತ್ತೆ ಅಂತ ನೋಡುವಾಗ ಆ ಪರಿಶುದ್ಧ ಪಂಕ್ತಿ ಬಂದು ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಆಮೇಲೆ ಆ ಹೊಸ ಒಡಂಬಡಿಕೆ ಯಾರೊಟ್ಟಿಗೆ ಆಯಿತು ಅಂತಂದರೆ ತಂದೆಯಾದ ದೇವರಿಗೂ ಯೇಸು ಸ್ವಾಮಿಗೂ ನಡುವೆ ನಡೆದಂಥ ಒಂದು ಒಪ್ಪಂದ. ಆಮೇಲೆ ಅದು ಮಾತ್ರ ಅಲ್ಲದೆ ಯೇಸು ಕ್ರಿಸ್ತನು ನಮಗೂ ಮಧ್ಯದಲ್ಲಿ ನಡೆದಂಥ ಒಂದು ಒಪ್ಪಂದ. ಈ ಹೊಸ ಒಡಂಬಡಿಕೆ ಏನಂತಂದರೆ, ನಾನು ನಿನಗೋಸ್ಕರವಾಗಿ, ನಿನ್ನ ಪಾಪಗಳಿಗೋಸ್ಕರವಾಗಿ ನಾನು ಸತ್ತಿದ್ದೇನೆ, ನಿನ್ನ ರೋಗಗಳಿಗೋಸ್ಕರವಾಗಿ ನಾನೇನು ಮಾಡಿದ್ದೇನೆ, ನಿನ್ನ ರೋಗಗಳನ್ನ ನಾನು ಬಿಡುಗಡೆ ಕೊಟ್ಟಿದ್ದೇನೆ, ನಿನ್ನ ದರಿದ್ರದಿಂದ ಬಿಡುಗಡೆ ಕೊಟ್ಟಿದ್ದೇನೆ, ಶಾಪದಿಂದ ನಾನು ಬಿಡುಗಡೆ ಕೊಟ್ಟಿದ್ದೇನೆ. ಇನ್ನು ಏನಂತಂದರೆ ಹಳೆಯ ಸಂಗತಿಗಳು ಯಾವುದು ನಿನ್ನಲ್ಲಿ ಏನಂತಂದರೆ ಕಾರ್ಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುವಂಥದ್ದನ್ನು ಸೂಚಿಸುವಂಥದ್ದೇ ಇದು ಹೊಸ ಒಡಂಬಡಿಕೆ ಆಗಿದೆ. ಆಮೇಲೆ ಹಳೆಯ ಒಡಂಬಡಿಕೆಯಲ್ಲಿ ಹೇಳಿರುವಂಥ ಎಲ್ಲ ನಿಬಂಧನೆಗಳು, ಎಲ್ಲ ನ್ಯಾಯ ಪ್ರಮಾಣಗಳನ್ನು ಕ್ರಿಸ್ತನು, ಒಬ್ಬ ಮನುಷ್ಯ ನೆರವೇರಿಸಬೇಕಾಗಿರೋದನ್ನು ಕ್ರಿಸ್ತನೇ ಏನು ಮಾಡಿದ ಅಂತಂದರೆ ನೆರವೇರಿಸಿದ ಎಂಬುದಾಗಿ ನೋಡ್ತೇವೆ. ಹಲ್ಲೆಲೂಯ. ಒಡಂಬಡಿಕೆ, ಹೊಸ ಒಡಂಬಡಿಕೆ ಏನು ಮಾಡಿದೆ ಅಂತಂದರೆ ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳಿದಂಥ ಆಜ್ಞೆಗಳು ಮನುಷ್ಯ ಏನು ಮಾಡಲಿಲ್ಲ ಅಂತಂದರೆ ಆಜ್ಞೆಗಳಿಗೆ ಮೀರಿ ನಡೆಕೊಳ್ಳುತ್ತಿದ್ದ. ಅದಕ್ಕೆ ದೇವರು ಕೆಲವೊಂದು ನಿಬಂಧನೆಗಳನ್ನು, ಕಟ್ಟಳೆಗಳನ್ನು ಅಲ್ಲಿ ತರ್ತಾ ಇದ್ದಾರೆ. ಯಾಕೆ ಕಟ್ಟಳೆಗಳು ಯಾಕೆ? ಒಂದು ಎಲ್ಲೆ ಇರುತ್ತೆ ಅಲ್ವಾ, ಒಂದು ಎಲ್ಲೆಗಳನ್ನು ದೇವರು ತರ್ತಿದ್ದಾರೆ. ನೋಡಿ, ಇದನ್ನು ದಾಟಿ ಬರಬಾರ್ದು, ಇಲ್ಲಿ ಬಂದರೆ ನಿನಗೆ ಡೇಂಜರ್ ಇದೆ. ಅಲ್ಲಿ ಎಲ್ಲ ವಿಷಯದಲ್ಲಿ ಕರ್ತನು ಒಂದು ಕಟ್ಟಳೆಗಳನ್ನು ಕೊಡ್ತಾ ಇದ್ದಾನೆ. ಹಾಗಾದರೆ ಒಂದು ಕಾನೂನುಗಳನ್ನ ದೇವರು ಕೊಡುವಾಗ ಯಾಕೆ ಕೊಡ್ತಾನೆ ಅಂತಂದರೆ, ಮನುಷ್ಯ ಅವಿಧೇಯತೆ ಉಳ್ಳವನಾಗಿ ನಡ್ಕೊಳ್ತಾನೆ. ಕಾನೂನು ಇಲ್ಲದೆ ಹೋದರೆ ಏನಾಗುತ್ತೆ? ಕಾನೂನು ಇಲ್ಲದೆ ಹೋದರೆ ಅವಿಧೇಯತೆ ಉಳ್ಳವರಾಗಿರ್ತಾರೆ ಅಲ್ವಾ. ಇಷ್ಟಾಚಾರವಾಗಿ ಏನು ಮಾಡ್ತಾರೆ ಅವರು? ನಡೆದುಕೊಳ್ತಾರೆ. ಒಂದು ಪೊಲೀಸ್ ಪ್ರೊಟೆಕ್ಷನ್ ಯಾಕೆ ಕೊಡ್ತಾರೆ? ಒಂದು ಜನಸಂಖ್ಯೆ ಇರುವಾಗ ಯಾಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ? ಯಾಕೆ ಅಂತಂದರೆ ಅವರು ಮೀರಿ, ಹದ್ದು ಮೀರಿ ನಡಿಬಾರ್ದು, ಅದನ್ನು ಅಂದರೆ ಆ ಬೌಂಡ್ರಿ ದಾಟಿ ಅವರು ಹೋಗಬಾರ್ದು ಅನ್ನೋದಕ್ಕೋಸ್ಕರವಾಗಿ ಒಂದು ಪ್ರೊಟೆಕ್ಷನ್ನ ದೇವರು ಕೊಡ್ತಾರೆ. ಹಳೆ ಒಡಂಬಡಿಕೆಯಲ್ಲಿ ಕೊಟ್ಟಂಥ ಎಲ್ಲ ನಿಬಂಧನೆಗಳು ದೇವರು ನಮ್ಮ ಒಳ್ಳೆಯದಕ್ಕಾಗಿ ಆತನು ಕೊಟ್ಟಿದ್ದಾನೆ. ಆಮೇಲೆ ಆದರೂ ಈ ಜನರು ಏನು ಮಾಡಿದ್ರು? ಅವಿಧೇಯತೆ ಉಳ್ಳವರಾಗಿ ಇದ್ದರು. ಒಬ್ಬನೂ ಸಹ ವಿಧೇಯತೆ ಉಳ್ಳವನಾಗಿ ದೇವರು ಕೊಟ್ಟಂಥ ಯಾವ ಆಜ್ಞೆಗಳನ್ನು ಪಾಲಿಸಲಿಕ್ಕೆ ಒಬ್ಬನಿಂದಲೂ ಆಗಲಿಲ್ಲ. ಅದಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ಏನು ಮಾಡಿದಂದರೆ, ಎಲ್ಲ ಮನುಷ್ಯರಿಗೋಸ್ಕರವಾಗಿ ತನ್ನನ್ನೇ ವಿಧೇಯತೆ ಉಳ್ಳವನಾಗಿ ಆತನು ತಮ್ಮ ತಂದೆಯಾದ ದೇವರಿಗೆ ಒಪ್ಪಿಸಿಕೊಟ್ಟ. ಆಮೇಲೆ ಹಲ್ಲೆಲೂಯ. ಮಗ ತರಲೆ ಮಾಡ್ತಾ ಇದ್ದಾನೆ, ಕರೆಕ್ಟೇ, ಅವನು ಮಾತು ಕೇಳ್ತಾ ಇಲ್ಲ. ಅವನು ನಿಮ್ಮ ಏನಂತಂದರೆ ಶಾಲೆಯಲ್ಲಿ ಒಂದು ಏನು ನಿಬಂಧನೆ ಇದೆ, ಕಾನೂನು ಇದೆ, ಅದನ್ನು ಮೀರಿ ನಡ್ಕೊಳ್ತಾ ಇದ್ದಾನೆ. ಆದರೆ ಅವನಿಗೋಸ್ಕರವಾಗಿ ನಾನೇನು ಮಾಡ್ತೇನೆ, ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ, ನಿಮ್ಮ ಹತ್ರ ನಾನು ವಿಧೇಯತೆ ಉಳ್ಳವನಾಗಿ ಇರ್ತೇನೆ ಅಲ್ವಾ. ಕೆಲವೊಂದು ಸಾರಿ ಶಾಲೆಯಲ್ಲಿ ಏನಾಗುತ್ತೆ ಅಂತಂದರೆ, ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರೂ ಅವ್ರ ಮೇಲೆ ಏನಂತಂದರೆ ಟೀಚರ್ಸ್ಗೆ ಕೋಪ ಇರುತ್ತೆ. ಆದರೆ ಪೇರೆಂಟ್ಸ್ ಬಂದು ಮಾತಾಡುವಾಗ ಆ ಪೇರೆಂಟ್ಸಲ್ಲಿರುವಂಥ ಆ ಒಂದು ಹಂಬಲ್ನೆಸ್, ಅವರಲ್ಲಿರುವಂಥ ವಿಧೇಯತೆಯನ್ನು ನೋಡಿಬಿಟ್ಟು ಏನು ಮಾಡ್ತಾರೆ ಟೀಚರ್ಸ್, ಏನು ಹೇಳ್ತಾರೆ, ನೋಡಮ್ಮ ಇವತ್ತು ನಿನ್ನ ಮಗ ನೋಡಿ ಏನು ಮಾಡಿದ್ದೀನಿ, ನಿನ್ನ ಮಗನನ್ನು ಬಿಟ್ಟಿದ್ದೀನಿ, ಇಲ್ಲಾಂದರೆ ಮಾತ್ರ ಖಂಡಿತವಾಗಿ ಅವನನ್ನು ಬಿಡ್ತಿರ್ಲಿಲ್ಲ, ಫೇಲ್ ಮಾಡಿ ಆಗ್ತಾಯಿದೆ ಅಂತ ಹೇಳ್ತಾರೆ. ಯಾಕೆ? ಶಾಲೆಯಲ್ಲಿ ಏನನ್ನು ಗಮನಿಸ್ತಾರೆ? ಏನೋ ಗಮನಿಸ್ತಾರೆ ಅಲ್ವಾ, ನಾವು ಹೇಗೆ ಅಲ್ಲಿ ನಡೆದುಕೊಳ್ತೀವಿ ಅನ್ನೋಂಥದ್ದನ್ನು ಗಮನಿಸ್ತಾರೆ ಅಲ್ವಾ. ಹಾಗಾಗಿ ಹಳೆ ಒಡಂಬಡಿಕೆ ಕಾಲದಲ್ಲಿ ಯಾರು ಇಸ್ರಾಯೇಲರಲ್ಲಿ ಯಾರು ದೇವರಿಗೆ ವಿಧೇಯತೆ ಉಳ್ಳವರಾಗಿ ನಡ್ಕೊಳ್ಳಿಲ್ಲ. ತಂದೆಯಾದ ದೇವರು ನಮ್ಮ ಮೇಲೆ ಪ್ರೀತಿಯನ್ನು ಇಟ್ಟು ತನ್ನ ಮಗನನ್ನು ಕಳಿಸಿ ಎಲ್ಲರಿಗೋಸ್ಕರವಾಗಿ ನೀನು ವಿಧೇಯತೆ ಉಳ್ಳವನಾಗಿರಬೇಕೆಂಬುದಾಗಿ ಕಳಿಸಿಕೊಟ್ಟಿದ್ದಾನೆ. ಹಲ್ಲೆಲೂಯ. ಅದಕ್ಕೆ ರೋಮಾಪುರದವರ ಬರೆದ ಪತ್ರಿಕೆಯಲ್ಲಿ ಪೌಲನು ಬರೆಯುವಾಗ ಹೇಳ್ತಾನೆ, ಒಬ್ಬ ಮನುಷ್ಯನಿಂದಲೇ ಆ ವಿಧೇಯತೆ ಉಂಟಾಯಿತು ಎಂಬುದಾಗಿ. ಹಲ್ಲೆಲೂಯ. ಆ ಒಬ್ಬ ಮನುಷ್ಯನ ವಿಧೇಯತೆ ಉಳ್ಳವನಾಗಿದ್ದರಿಂದಲೇ ಈ ಲೋಕಕ್ಕೆ ಬೇಕಾದಂಥ ರಕ್ಷಣೆ ಏನಾಯಿತು, ಉಂಟಾಯಿತು. ಹಾಗಾದರೆ ವಿಧೇಯತೆ ಅನ್ನುವಂಥದ್ದು ನಮ್ಮ ಜನರಿಗೆ ಬಹಳ ಮುಖ್ಯವಾಗಿದೆ. ಹಲ್ಲೆಲೂಯ. ಹಾಗಾಗಿ ದೇವರು ಒಡಂಬಡಿಕೆಯನ್ನು ಏನು ಮಾಡೋದಿಲ್ಲ, ಒಡಂಬಡಿಕೆಯಿಂದ ತಪ್ಪಿ ಹೋಗೋದಿಲ್ಲ. ಒಂದು ಸಾರಿ ಮಾತು ಕೊಟ್ಟರೆ ಅದನ್ನು ನೆರವೇರಿಸ್ತಾನೆ. ಹಲ್ಲೆಲೂಯ. ಈ ಲೋಕದಲ್ಲಿರುವಂಥ ಎಲ್ಲ ಜನರಿಗೋಸ್ಕರವಾಗಿ ಆತನ ವಿಧೇಯತೆ ಉಳ್ಳವನಾಗಿ ಮಾರ್ಪಟ್ಟನು. ಆಮೇಲೆ ಎಲ್ಲ ರೀತಿಯಾದಂಥ ಒಡಂಬಡಿಕೆ, 7 ಒಡಂಬಡಿಕೆ ಇದೆ. ಆ 7 ಒಡಂಬಡಿಕೆಯಲ್ಲಿ ಬಹಳ ಮುಖ್ಯವಾದಂಥ ಒಂದು ಒಡಂಬಡಿಕೆ ಯಾವುದಂತಂದರೆ ಇದು ಉಪ್ಪಿನ ಒಡಂಬಡಿಕೆ ಎಂಬುದಾಗಿ. ಅರಣ್ಯಕಾಂಡ 18ನೇ ಅಧ್ಯಾಯ 19ನೇ ವಚನನ ನಾವು ಓದಿಕೊಳ್ಳೋಣ. ಅರಣ್ಯಕಾಂಡ 18ನೇ ಅಧ್ಯಾಯ 19ನೇ ವಚನ. ಇದು ಯೆಹೋವನ ಸನ್ನಿಧಿಯಲ್ಲಿ ನಿನ್ನೊಡನೆಯೂ ನಿನ್ನ ಸಂತತಿಯೊಡನೆಯೂ ಮಾಡಲ್ಪಟ್ಟ ಶಾಶ್ವತವಾದ ಉಪ್ಪಿನ ಒಡಂಬಡಿಕೆಯಾಗಿದೆ. ಆಮೇಲೆ ದೇವರು ಯಜ್ಞಗಳನ್ನು ಸಮರ್ಪಿಸುವಾಗ ಆತನು ಹೇಳ್ತಾನೆ, ಯಾಜಕಕಾಂಡ 2ನೇ ಅಧ್ಯಾಯ 13ನೇ ವಚನ ಹೇಳುತ್ತೆ, ಅಲ್ಲಿ ನೀವು ಯಾವುದೇ ಪದಾರ್ಥಗಳನ್ನು ಯೆಹೋವನಿಗೆ ನೈವೇದ್ಯವಾಗಿ ಅರ್ಪಿಸುವಾಗ ನೀವು ಅದರಲ್ಲಿ ಉಪ್ಪನ್ನು ಹಾಕಿ ಸಮರ್ಪಿಸಬೇಕು ಎಂಬುದಾಗಿ. ಆಮೇಲೆ ಉಪ್ಪಿಲ್ಲದೆ ನೈವೇದ್ಯವನ್ನು ಸಮರ್ಪಿಸುವ ಹಾಗೆ ಇಲ್ಲ. ಯಾಕೆಂದರೆ ಉಪ್ಪು ಅನ್ನುವಂಥದ್ದು ದೇವರಿಗೂ ನಮಗೂ ಇರುವಂಥ ಒಂದು ಒಪ್ಪಂದ. ಆಮೇಲೆ ಹಲ್ಲೆಲೂಯ. ಈಗ ಬರ್ತೇನೆ, ಯೇಸು ಕ್ರಿಸ್ತನು ಹೇಳಿದ್ದಾನೆ, ನೀವು ಲೋಕಕ್ಕೆ ಸಕ್ಕರೆಯಾಗಿದ್ದೀರಾ? ಹಾಂ, ಇಲ್ಲ ಇಲ್ಲ, ನೀವು ಚೆನ್ನಾಗಿ ಬೈಬಲ್ ಓದಿಲ್ಲ.
ಲೋಕಕ್ಕೆ ನೀವು ಉಪ್ಪಾಗಿದ್ದೀರಿ.
ಹಾಂ, ನೋಡೋಣ ಏನಂತ ಹೇಳಿದ್ದಾರೆ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಯೇಸು ಸ್ವಾಮಿ ಹೇಳಿದರು, ನೀವು ಈ ಲೋಕಕ್ಕೆ ಉಪ್ಪಾಗಿದ್ದೀರಾ. ಆಮೇಲೆ ಹಾಗಾದರೆ ದೇವರು ಹೇಳ್ತಿದ್ದಾನೆ, ನನಗಾಗಿ ಸಲ್ಲಿಸುವಂಥ ಪ್ರತಿ ನೈವೇದ್ಯದಲ್ಲೂ ಉಪ್ಪು ಇರಬೇಕು. ಆಮೇಲೆ ಸ್ವಾಮಿ ಹೇಳಿದ್ರು, ನೀವು ಈ ಲೋಕಕ್ಕೆ ಉಪ್ಪಾಗಿದ್ದೀರಾ. ಓಕೆ, ಉಪ್ಪಿನ ಗುಣಗಳು ಏನು? ಉಪ್ಪಿನ ಗುಣಗಳು ಏನು? ಉಪ್ಪು ಹೇಗಿರುತ್ತೆ? ಉಪ್ಪು ಕಲರ್ ಹೇಗಿರುತ್ತೆ? ಬೆಳ್ಳಗಿರುತ್ತೆ. ಆಮೇಲೆ ಉಪ್ಪಿನ ಗುಣ ಏನು? ಉಪ್ಪಾಗಿರುತ್ತಾ? ಆಮೇಲೆ ಉಪ್ಪು ಹಾಕಿಲ್ಲ ಅಂದರೆ ರುಚಿ ಇರಲ್ಲ. ಉಪ್ಪಿಗೆ ಅಂದರೆ ಟೇಸ್ಟ್ ಕೊಡುವಂಥ ಸಾಮರ್ಥ್ಯ ಇದೆ, ಆಯಿತಾ? ಮತ್ತು ಇನ್ನೂ ಉಪ್ಪಿಂದ ಏನು ಪ್ರಯೋಜನ? ಅಯ್ಯೋ, ಉಪ್ಪಿಂದ ಏನು ಪ್ರಯೋಜನ ಇಲ್ವಾ? ಉಪ್ಪು ವಸ್ತುವನ್ನು ಕೆಡದ ಹಾಗೆ ನೋಡಿಕೊಳ್ಳುತ್ತೆ ಅಲ್ವಾ? ಒಣಗಿದ ಮೀನು ತಿಂದೇ ಇಲ್ವಾ ನೀವು? ತಿಂದಿದ್ದೀರಾ? ಅದಕ್ಕೆ ಏನು ಮಾಡ್ತಾರೆ? ಉಪ್ಪಾಕಿ ಏನು ಮಾಡ್ತಾರೆ? ಇಡ್ತಾರೆ. ಉಪ್ಪಿನಕಾಯಿಗೆ ಉಪ್ಪಾಕಿಲ್ಲ ಅಂದರೆ ಹಾಂ ಅಲ್ವಾ? ಹಾಗಾದ್ರೆ ಯೇಸು ಸ್ವಾಮಿ ಹೇಳ್ಬಿಟ್ರು, ನೀವೇನಾಗಿದ್ದೀರಾ ಈ ಲೋಕದಲ್ಲಿ? ಉಪ್ಪಾಗಿದ್ದೀರಾ. ಆಮೇಲೆ ನೀವಿಲ್ಲ ಅಂತಂದರೆ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಹಲ್ಲೆಲೂಯ. ನೀವಿಲ್ಲ ಅಂದರೆ ರುಚಿನೇ ಇರಲ್ಲ. ಆಮೇಲೆ ಅದಕ್ಕೆ ದೇವರು ನಿಮ್ಮನ್ನು ಉಪ್ಪಾಗಿ ಇಟ್ಟಿದ್ದಾನೆ. ಆಮೇಲೆ ದೇವರು ಉಪ್ಪಿನ ಒಂದು ಒಡಂಬಡಿಕೆಯನ್ನು ಆತನು ಮಾಡಿಕೊಂಡಿದ್ದಾನೆ. ಉಪ್ಪಿನ ಒಡಂಬಡಿಕೆ ಅನ್ನುವಂಥದ್ದು ಶಾಶ್ವತವಾದಂಥ ಒಡಂಬಡಿಕೆ. ಹಲ್ಲೆಲೂಯ. ಎಂಥ ಒಂದು 5 ಸ್ಟಾರಲ್ಲಿ ಹೋಟ್ಲಲ್ಲಿ ಒಳ್ಳೆ ಅಡುಗೆ ಮಾಡಿದ್ರು, ಎಷ್ಟೇ ಕಾಸ್ಟ್ಲಿ ಗೋಡಂಬಿ, ಬಾದಾಮಿ, ಪನ್ನೀರು ಏನೇನೋ ಹಾಕಿ ಅಡುಗೆ ಮಾಡಿದ್ರು ಉಪ್ಪು ಒಂದಿಲ್ಲ ಅಂತಂದರೆ ಅಡುಗೆ ಏನಾಗುತ್ತೆ? ಏನಾಗುತ್ತೆ? ರುಚಿನೇ ಇರೋದಿಲ್ಲ ಅಲ್ವಾ? ರುಚಿನೇ ಇರೋಲ್ಲ. ಏನೇ ನೀನು ಕಾಸ್ಟ್ಲಿ ಪದಾರ್ಥಗಳನ್ನು ಅದಕ್ಕೆ ಹಾಕಿ ಅಡುಗೆ ಮಾಡಿದ್ರೂ ಉಪ್ಪಿಲ್ಲ ಅಂದರೆ ಅದಕ್ಕೆ ಟೇಸ್ಟ್ ಇರೋದಿಲ್ಲ ಅಲ್ವಾ? ಹಾಗೆಯೇ ದೇವರು ಏನು ಮಾಡಿದ ಅಂತಂದರೆ, ಒಂದು ಒಡಂಬಡಿಕೆ ಸ್ಥಾಪನೆ ಮಾಡಬೇಕಂತಂದರೆ ಇದು ಮನುಷ್ಯರೊಟ್ಟಿಗೆ ಸ್ಥಾಪನೆ ಮಾಡಬಾರ್ದು, ಇದು ಉಪ್ಪಿನೊಂದಿಗೆ ಸ್ಥಾಪನೆ ಮಾಡಬೇಕು. ಉಪ್ಪು ಇಲ್ಲ ಅಂದರೆ ಆ ಒಡಂಬಡಿಕೆಗೆ ಅರ್ಥನೇ ಇರೋದಿಲ್ಲ. ಹಲ್ಲೆಲೂಯಾ. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ನೋಡೋಣ. ಪೂರ್ವಕಾಲ ವೃತ್ತಾಂತ 13ನೇ ಅಧ್ಯಾಯ 5ನೇ ವಚನ ಓದೋಣ. ಯೆಹೋವನು ಉಪ್ಪಿನ ಒಡಂಬಡಿಕೆಯಿಂದ ದಾವೀದನಿಗೂ ಅವನ ಸಂತಾನದವರಿಗೂ ಇಸ್ರಾಯೇಲರ ಮೇಲೆ ಶಾಶ್ವತವಾದ ಅರಸುತನವನ್ನು ಕೊಟ್ಟಿದ್ದಾನೆ ಎಂದು ನಿಮಗೆ ಗೊತ್ತಿಲ್ಲವೋ? ಇಲ್ಲಿ ನಾವು ನೋಡುವಂಥ ವಾಕ್ಯ ಏನಂತಂದರೆ, ಯೆರೊಬ್ಬಾಮ ಎಂಬ ಒಬ್ಬ ವ್ಯಕ್ತಿ ಇರ್ತಾನೆ. ಅವನೇನು ಮಾಡ್ತಾನೆ, ಯಹೂದ್ಯರಿಗೆ ವಿರುದ್ಧವಾಗಿ ಇಸ್ರಾಯೇಲರನ್ನು ಯುದ್ಧಕ್ಕಾಗಿ ಎಬ್ಬಿಸ್ತಾನೆ. ಸಾರಿ, ಯಹೂದ್ಯರಿಗೆ ವಿರುದ್ಧವಾಗಿ ಯುದ್ಧಕ್ಕೆ ಏನು ಮಾಡ್ತಾನೆ, ವಿರುದ್ಧವಾಗಿ ಬರ್ತಾನೆ. ಯೆರೊಬ್ಬಾಮನು ಇಸ್ರಾಯೇಲರನ್ನು ಏನು ಮಾಡ್ತಾನೆ ಅಂತಂದರೆ ಪಾಪಕ್ಕೆ ಅವರನ್ನು ಗುರಿ ಮಾಡ್ತಾನೆ. ಅಂದರೆ ಇಸ್ರಾಯೇಲರು ದೇವರನ್ನೇ ನಂಬಿದಂಥ ವ್ಯಕ್ತಿ. ಆದರೆ ಯೆರೊಬ್ಬಾಮ ಏನು ಮಾಡ್ತಾನೆ ಅಂತಂದರೆ ಅವರಿಗೆ ಮಾಟ ಮಂತ್ರಗಳನ್ನು ಮಾಡಿಸಿ, ಇಸ್ರಾಯೇಲರಿಗೆ ಮಾಟ ಮಂತ್ರಗಳನ್ನು ಮಾಡಿಸ್ಬಿಡ್ತಿದ್ದ. ಅವ್ರ ಮೇಲೆ ಮಾಟ ಮಂತ್ರ ಮಾಡಿಸಿ ಅವರು ಪಾಪದಲ್ಲಿ ಬೀಳುವ ಹಾಗೆ ಮಾಡ್ತಿದ್ದ. ಪಾಪದಲ್ಲಿ ಬಿದ್ದರೆ ಅವ್ರೇನಾಗ್ತಿದ್ರು, ದೇವರಿಂದ ದೂರವಾಗಿಬಿಡ್ತು. ಹಾಗಾಗಿ ಇಸ್ರಾಯೇಲರು ಏನಾಗ್ತಿದ್ರು, ದೂರವಾಗಿ ಬಿಡ್ತಿದ್ರು. ದೂರವಾಗಿರುವಾಗ ಅಬಿಯನು ಹೇಳ್ತಾನೆ, ಅಬಿಯನು ಬಂದು ಹೇಳ್ತಾನೆ, ಯೆರೊಬ್ಬಾಮನೇ, ನೀನು 8 ಲಕ್ಷ ಜನರನ್ನು ಯುದ್ಧಕ್ಕಾಗಿ ನೀನು ಕರ್ಕೊಂಡು ಬಂದ್ರೂ ನಮ್ಮನ್ನು ಯಹೂದ್ಯರನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸೋಲಿಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ? ಯಾಕೆ ಅಂತಂದರೆ ದೇವರು ದಾವೀದನೊಟ್ಟಿಗೆ ಉಪ್ಪಿನ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾನೆ. ಆಮೇಲೆ ಉಪ್ಪಿನ ಒಡಂಬಡಿಕೆಯನ್ನು ದಾವೀದನೊಟ್ಟಿಗೆ ಮಾಡಿಕೊಂಡಿದ್ದರಿಂದಲೇ ಯಹೂದ್ಯರನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೇಳುವಾಗಲೂ ಯೆರೊಬ್ಬಾಮನು ಏನು ಮಾಡ್ತಾನೆ, ನಂಬೋದಿಲ್ಲ ಈ ಮಾತನ್ನು. ನಂಬದೆ ಏನು ಮಾಡ್ತಾನೆ, ಯುದ್ಧರಂಗಕ್ಕೆ ಹೋಗ್ತಾನೆ, ಯುದ್ಧವನ್ನು ಆರಂಭಿಸ್ತಾನೆ. ಯುದ್ಧವನ್ನು ಆರಂಭಿಸಿದಾಗ ಅಲ್ಲಿ ಅಬಿಯನನ್ನು ಸೋಲಿಸಲಿಕ್ಕೆ ಅವರಿಂದ ಆಗಲಿಲ್ಲ. ಯಾಕಂದರೆ ಅಬಿಯನು ಉಪ್ಪಿನ ಒಡಂಬಡಿಕೆ ಕೆಳಗೆ ಇದ್ದಾನೆ. ಹಲ್ಲೆಲೂಯ. ಆ ಉಪ್ಪಿನ ಒಡಂಬಡಿಕೆಯ ಕೆಳಗೆ ಇರುವಂಥ ಒಬ್ಬ ಮನುಷ್ಯನನ್ನು ಎಂಥ ಒಂದು 8 ಲಕ್ಷ ಅಂದರೆ 8 ಲಕ್ಷ ಸೈನಿಕರೇ ಬಂದರು, ಅವನನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಸೋಲಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಹಲ್ಲೆಲೂಯ. ಯಾಕಂದರೆ ಅಬಿಯನು ಮೊದಲೇ ಹೇಳಿದ, ಇದು ಬಲವಾದಂಥ ಒಡಂಬಡಿಕೆ ಎಂಬುದಾಗಿ. ಹಲ್ಲೆಲೂಯ. ಯಾಕಂದರೆ ಈ ಒಂದು ಉಪ್ಪಿನ ಒಡಂಬಡಿಕೆ ಬಂದು ಉಪ್ಪು ದೇವರೊಂದಿಗೆ ಇರಬೇಕಾದಂಥ ಒಂದು ಐಕ್ಯತೆಯನ್ನು ಸೂಚಿಸುವಂಥದ್ದಾಗಿರುತ್ತೆ. ಆಮೇಲೆ ದಾವೀದನು ದೇವರೊಟ್ಟಿಗೆ ಐಕ್ಯತೆ ಉಳ್ಳವನಾಗಿ ಇದ್ದದ್ದರಿಂದಲೇ ದೇವರೇನು ಮಾಡಿದ, ದಾವೀದನೊಟ್ಟಿಗೆ ಉಪ್ಪಿನ ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದಾನೆ. ಆಮೇಲೆ ದೇವರೊಂದಿಗೆ ನಾವು ಐಕ್ಯತೆ ಉಳ್ಳವರಾಗಿ ಇರುವಾಗ ಕರ್ತನು ಈ ಉಪ್ಪಿನ ಒಡಂಬಡಿಕೆಯನ್ನು ನಮ್ಮ ಜೀವಿತದಲ್ಲಿಯೂ ಸ್ಥಿರಪಡಿಸುವಾತನಾಗಿದ್ದಾನೆ. ಹಲ್ಲೆಲೂಯ. 8 ಲಕ್ಷ ಸೈನಿಕರು ಯುದ್ಧರಂಗದಲ್ಲಿ ಬಂದು ನಿಂತರು. ಅಬಿಯನು ಒಂದು ಮಾತು ಹೇಳ್ತಾನೆ, ನಮ್ಮ ಜೊತೆಯಲ್ಲಿ ಇರುವಂಥವ್ರು ಅಂದರೆ ನಮ್ಮ ಜೊತೆಯಲ್ಲಿ ಇರುವಂಥ ಸೈನಿಕರು 4 ಲಕ್ಷ ಮಾತ್ರನೇ, ಆದರೆ ನಿನ್ನ ಜೊತೆಯಲ್ಲಿ 8 ಲಕ್ಷ ಇದ್ರೂ ನನ್ನ ಮಧ್ಯದಲ್ಲಿ ಒಂದು ಉಪ್ಪಿನ ಒಡಂಬಡಿಕೆ ಇದೆ. ಆಮೇನ್, ಹಲ್ಲೆಲೂಯ. ಆ ಉಪ್ಪಿನ ಒಡಂಬಡಿಕೆ ನಮ್ಮ ಮಧ್ಯದಲ್ಲಿ ಇರೋದ್ರಿಂದ ಯಾರು ನಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವಾಗೋದೇ ಇಲ್ಲ. ಹಲ್ಲೆಲೂಯ. ದೇವರ ವಾಕ್ಯದಲ್ಲಿ ನೋಡ್ತೇವೆ, ಯೆರುಬ್ಬಾಬನ ಒಂದು ಜನರು, ಇಸ್ರಾಯೇಲರು 5 ಲಕ್ಷ ಜನರು ಆ ಒಂದು ಯುದ್ಧದಲ್ಲಿ ಮಡಿದು ಹೋದರು ಎಂಬುದಾಗಿ ನೋಡ್ತೇವೆ. ಹಲ್ಲೆಲೂಯ. ಆದರೆ ಯಹೂದ್ಯರಾದರೂ ಒಬ್ಬರು ಸಹ ಸಾಯಲಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯ. ಹಾಗಾದರೆ ಉಪ್ಪಿನ ಒಡಂಬಡಿಕೆ ಏನು ಮಾಡ್ತು ಅಂದರೆ, ಯುದ್ಧ ರಂಗದಲ್ಲಿ ಅವರು ನಿಲ್ಲುವಾಗ ಅವರನ್ನು ಫ್ರೀಸ್ ಮಾಡಿ ಇಡ್ತಂತೆ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಅದನ್ನು ಈಗ ಫ್ರಿಡ್ಜಲ್ಲಿ ಏನು ಮಾಡ್ತಾರೆ? ಮಾಂಸನ ತರಕಾರಿನೆಲ್ಲ ಏನು ಮಾಡ್ತಾರೆ? ಅದನ್ನು ಫ್ರೀಸರ್ ಏನು ಮಾಡ್ತಾರೆ? ಸ್ಟೋರ್ ಮಾಡಿ ಇಡ್ತಾರಲ್ಲ, ಆ ರೀತಿಯಲ್ಲಿ ದೇವರು ಏನು ಮಾಡಿದ್ರಂತೆ, ಆ ಉಪ್ಪಿನ ಒಡಂಬಡಿಕೆಯಲ್ಲಿ ಆ ಯಹೂದ್ಯರನ್ನು ಸುರಕ್ಷಿತವಾಗಿ ಇರಿಸಿದ್ನಂತೆ. ಆಮೇನ್, ಹಲ್ಲೆಲೂಯ. ಹಾಗಾದರೆ ಇವತ್ತು ನಿಮ್ಮ ಜೀವಿತದಲ್ಲಿ ಯಾವುದೆಲ್ಲ ಎದುರಾಗಿ ನಿಮಗೆ ಹೋರಾಡ್ತಿದೆಯೋ, ಕರ್ತನು ಹೇಳ್ತಾ ಇದ್ದಾನೆ, ನಿನ್ನನ್ನು ಅದು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಹಲ್ಲೆಲೂಯ. ಅನಾರೋಗ್ಯ ನಿಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಆಮೇನ್. ಸಾಲಗಳು ನಿಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಸಮಸ್ಯೆಗಳು ನಿಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ನೀವು ಉಪ್ಪಿನ ಒಡಂಬಡಿಕೆ ಕೆಳಗೆ ಇದ್ದೀರಾ. ಆಮೇನ್. ನಿಮ್ಮನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹಲ್ಲೆಲೂಯ. ದೇವರು.